ಅವ್ರು ಬಂದಿದ್ದು ಒಂದೇ ದಿನ, ಒಂದೇ ದಿನ ಬೆಳಗ್ಗೆ ಹೊತ್ತು ಒಂದು ಹನ್ನೊಂದು ಹನ್ನೆರಡು ಗಂಟೆ ಇರ್ಬೋದೇನಪ್ಪ ಬಂದಿದ್ದವರು, ಹೆಚ್ಚು ಕಮ್ಮಿ.
ಓ ಹ್ಮ್ ಹ್ಮ್
ಬಂದು ಒಂದು ಹತ್ತು ಹದಿನೈದು ನಿಮಿಷ ಇದ್ರವರು.
ಹ್ಮ್
ಜನ ಎಲ್ಲ ತುಂಬ್ಕೊಂತಿದ್ರಲ್ಲ, ಈಗ ತೊಂದರೆ ಆಗ್ತದೆಪ್ಪ ನಾನು ಹೋಗ್ಬಿಡ್ತೀನಿ ಅಂತೇಳಿ ಹೋಗ್ಬಿಟ್ರು ಅವ್ರು. ಬೇಗನೆ ನಿಂತಿಲ್ಲ ಅವರು ಜಾಸ್ತಿ.
ಓಕೆ. ಹ್ಮ್ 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 ಅವ್ರು ಬಂದ್ರೆ ಕ್ರೌಡ್ ಎಲ್ಲ ಆಗುತ್ತೆ ಅಂತ.
ಮತ್ತೊಂದು ಸರಿ ಬರ್ತೀನಿ, ಎಂಟು ದಿನ ಬಿಟ್ಟು ಬರ್ತೀನಿ, ನಾನು ಬರ್ತೀನಿ, ಪೂರಾ ಹಗಲೆಲ್ಲ ನಿಮ್ಮ ಜೊತೆಯಲ್ಲೇ ಒಂದು ಸ್ವಲ್ಪ ಆಟ ಆಡಬೇಕು ಅಂಥೇಳಿ ಹೇಳಿದರು.
ಹ್ಮ್ ಓಕೆ.
ಹೇಳಿ ಹೋಗಿದ್ದು ಮತ್ತೆ ಬಂದಿಲ್ಲ ತಿರುಗಿ.
ಹೌದು. ಹ್ಮ್ ಇನ್ನೇನು?
ಪುಣ್ಯವಂತರು ಅವರು.
ಹೌದು, ನೀವು ಪುಣ್ಯವಂತರು.
ಇಲ್ಲ, ನಮ್ಗಿಂತ ಅವರು ಪುಣ್ಯವಂತರು.
ಹಾಂ ಹಾಂ ಇದೆ ಪುನೀತ್ ಸರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರಲ್ಲ.
ಹೌದೌದು.
ಓಕೆ. ಈ ಮರಿಯಾನೆ ಸರ್ ನೀವು ಮುಟ್ತಾ ಇದ್ದೀರಾ, ನಮಗ್ ಬೇಡ ಅಂದ್ರಿ.
ಇಲ್ಲ, ಒಂದೊಂದು ಟೈಮಿಗೆ ಯಾವಾಗ ಹೇಗೆ ಅಂತ ಹೇಳೋಕ್ಕಾಗಲ್ಲ,
ಈಗ ಹೊಡೆಯತ್ತಲ್ಲ, ಟ್ರೈನ್ ಇಲ್ಲಲ್ಲ,
ಹಾಂ
ಟ್ರೈನಿಂಗ್ ಇರಲ್ಲ, ಮತ್ತೆ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತ ಹೇಳಿದ್ನಲ್ಲ,
ಯಾವ ಟೈಮಾಗ ಹೊಡೆಯತ್ತಂತ ಹೇಳಂಗಿಲ್ಲ.
ಹಾಂ
ಹಾಗಾಗಿ ನಿಂತ್ಕೊಳ್ಳಿ, ಆ ಕಡೆ ಬನ್ನಿ, ಇಲ್ಲ ಅಂದರೆ ಆ ಕಡೆ ಹೋಗಿ.
ಬೇಗ ನೆನ್ ನನ್ ಪಕ್ಕ ಬನ್ನಿ, ಈ ಕಡೆ ಬನ್ನಿ, ಹೋಗಿ
ಹಾಂ ನನಗೆ ಇವಾಗ ಸಮಾಧಾನ ಆಯ್ತು ನೋಡಿ ಸರ್.
ಹಾಂ,
ಪಾಪ ಇದ್ದಂಗೆ ಇದು. ಆಲ್ರೆಡಿ ಇದನ್ನು ಇದು ಮಾಡ್ಕೊಬಿಟ್ಟಿದ್ಯಲ್ಲ.
ಅದು ಕಾಡಲ್ಲಿ ಬಿಡ್ತೀವಲ್ಲ ಮೇಡಮ್, ಓಡಾಡ್ತದೆ, ಆಡ ಆಟ ಆಡ್ತದೆ ಅಲ್ವಾ,
ಕಾಡಲ್ಲಿ ಬಿಟ್ಟಾಗ ಓಡಾಡಿದಾಗ ಆಟ ಆಡುವಾಗ,
ಹ್ಮ್
ಮುಳ್ಳಲ್ಲಿ ಅಲ್ಲಿ ಇಲ್ಲಿ ನುಗ್ತಾವಲ್ಲ, ಗಾಯ ಆಗ್ತವೆ ಸಣ್ಣ.
ಈಗ ಮನೇಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಹೋಗಿ ಅದು ಬೀಳ್ತಾರೆ, ಅದಕ್ಕಾದ್ರೂ ಗುದ್ಕೋತಾರೆ, ಗಾಯ ಆಗುತ್ತೆ, ಏಟ್ ಮಾಡ್ಕೋತಾರೆ.
ಹ್ಮ್ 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 ಅದು ಇದ್ರ ಬಣ್ಣನೇ ಬೇರೆ ರೀತಿ
ಸೇಮ್ ಅದೇ ಥರನೇ. ಏಯ್
ಇಲ್ಲ ಇಲ್ಲ, ಇದು ಅಲ್ಲಿ ಪೌಡ್ರ್ ಮೇಲೆ ಮಲಗಿದ್ದಿದೆಯಲ್ಲ, ಹಂಗಾಗಿ ವೈಟ್ ಆಗಿದೆ.
ಇದೆಯಲ್ಲ ನೋಡಿ. ಇದ್ರ ಹೆಸ್ರೇನು?
ಧ್ರುವ
ಧ್ರುವ.
ಧ್ರುವ. ಪೌಡರ್ ಹಚ್ಕೊ ಬಂದಿದೆ, ಅದಕ್ಕೆ ನೋಡಿ ಕಲರ್ ಕಲರ್ ಆಗ್ಬಿಟ್ಟಿದೆ. ವೈಟ್ ಕಲರ್ ಬ್ಲಾಕ್ ಧ್ರುವ ಇದ್ದಾನೆ, ಇವಾಗ ವೈಟ್ ಧ್ರುವ ಆಗಿದ್ದಾನೆ.
ಏಯ್,
ನಾನೇನ್ ಮೇಕಪ್ಗೇನ್ ಕಡಿಮೆನಾ ಅಂತ.
ಅಣ್ಣ
ಇದಕ್ಕೆ ಎಲ್ಲಿ ಸಿಕ್ತು ಪೌಡ್ರು?
ಇಲ್ಲಿ ಮಲಗಿ ಅಲ್ಲಿ ಪ್ಲಾಟ್ಫಾರ್ಮ್ ರೆಡಿ ಮಾಡಿದಾರಲ್ಲ,
ಓ ಹಾಗಾಗಿ. ಹ್ಮ್ ಓ ಅಂದ್ರೆ ಇದು
ಪ್ಲಾಟ್ಫಾರ್ಮ್ ಹಾಕಿದ ಅದು
ಹೊಳೆಯಲ್ಲಿ ಸ್ನಾನ ಮಾಡ್ತಾ ತುಂಬಾ ಆಟ ಆಡ್ತದೆ ಓಡಾಡಿ. ಇಲ್ಲಿ ಬಂದು ಹಾಲು ಕುಡಿದು ಸುಸ್ತಾಗತ್ತಲ್ಲ, ಒಂದ್ ಸ್ವಲ್ಪ ಹೊತ್ತು ಮಲಗ್ತದೆ.
ಹ್ಮ್ ನೋಡಿ ಆಲ್ರೆಡಿ ಎಷ್ಟು ಗಲೀಜ್ ಮಾಡ್ಕೊಬಿಟ್ಟಿದೆ, ಸೇಮ್ ಮಕ್ಳ ತರಾನೇ ಸರ್.
ಮಕ್ಕಳೇನೆ.
ಹಾ
ಈಗ ಮಕ್ಳೇನಾದ್ರು ಮಾಡಿದಾಗ ನಾವು ಅವ್ರಿಗೆ ಏನು ಹೇಳೋಕ್ಕೂ ಆಗಲ್ಲ.
ಹಾ
ಅದೇ ಥರ ಇವ್ರಿಗೆ ಈಗ ಎರಡು ವರ್ಷ ತಾಯಿಯಿಂದ ಬೇರೆ ಮಾಡೋ ತನಕನೂ ಹೀಗೇನೆ ಅವ್ರದ್ದು.
ಹ್ಮ್ ಇದ್ರ ತಾಯಿ ಯಾರು?
ಅವ್ರ ತುಂಟಾಟ ನೋಡ್ಕೊಂಡು ಇದೆ ಕುಂತಿ ಅಂತ ಹೇಳಿ.
ಇದೆ ಕುಂತಿ.
ಕುಂತಿ. ಓಕೆ.
ನಮ್ಮ ನಮ್ಮಲ್ಲಿ ಬೇರೆ ಇನ್ನೂ ಮೂರು ಆನೆಗಳಿದೆ, ಇದ್ರ ಇದ್ರ ಮರಿಗಳೇ.
ಹ್ಮ್
ನಮ್ಮ ಎಲಿಫೆಂಟ್ ಕ್ಯಾಂಪಲ್ಲೇ ತುಂಬ ಇನ್ನೋಸೆಂಟ್ ಆನೆ, ತುಂಬ ಒಳ್ಳೆಯ ಆನೆ.
ಹ್ಮ್ ಓಕೆ.
ಹಾಂ, ನಮ್ಮ ಶಿವಮೊಗ್ಗದ್ದು ಅಂಬಾರಿಯವರ ಅಂತ ಆನೆ ಇದೆ.
ಓ ಓ ಹೌದಾ?
ಹೌದು. ಹ್ಞೂ,
ಶಿವಮೊಗ್ಗದಲ್ಲಿ ಹಂಗಾದ್ರೆ ತುಂಬಾ ಪೂಜೆ ಮನೋಭಾವನೆ ಇದೆ ನನಗೆ.
ಹೌದು.
ಎಲ್ಲ ನೋಡ್ಲಿಕ್ಕೆ ಒಂದೇ ರೀತಿ ಕಾಣಿಸ್ತಿದೆ. ಎಷ್ಟು ಏಜ್ ಸರ್ ಇದಕ್ಕೆ?
ಇದಕ್ಕೆ ಮೂವತ್ತ ಏಳು ಮೂವತ್ತೇಳುವರೆ ಆಯ್ತು. ಹಾಂ, ಮೂವತ್ತೇಳು ವರ್ಷ ಆಯಿತು.
ಏನ್ ಶೈನ್ ಹೊಡಿತಾ ಇದೆ ನೋಡಿ ದಂತ, ಇದನ್ನು ಪೆಟ್ ಮಾಡ್ಕೊಂಡಿದೆ. ಅಯ್ಯೋ ಅಯ್ಯೋ.
ಅಲ್ಲ, ಪೆಟ್ ಮಾಡ್ಕೊಳ್ಳೋದಲ್ಲ ಇದು. ಏನಂದ್ರೆ ಈಗ ಕಾಡಲ್ಲಿ ಹೋಗಿ ಅದಕ್ಕೆ ಫುಡ್ ತಿನ್ನಬೇಕು, ಅಥವಾ ಯಾವುದಾದ್ರು ಕಾಡು ಆನೆಗಳಿರುತ್ತೆ, ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಡಿಫೆನ್ಸ್ಗೆ ಅಂತಲೇ ಇರೋದು. ಡಿಫೆನ್ಸ್ಗೆ ಅಂತ ಇರೋದನ್ನ ನೀವು ಪೆಟ್ ಮಾಡ್ಕೊಳ್ಳುತ್ತೆ ಅಂತಂದ್ರೆ ಅದಾಗಲ್ಲ.
ಓ ಹಾಗೆ. ಹಾ ಹಾ ಓಕೆ.
ಅದಾಗೇನೆ ಈ ಥರ ಆಗ್ತಾ ಇರಬೇಕು, ಅದು ಮತ್ತೆ ಬೆಳೀತಾ ಇರುತ್ತೆ, ಹಾಗೆ
ಹ್ಮ್ ಓ
ಬೆಳೆಯುತ್ತೆ. ಇದು ಸೇಮ್ ಲೈಕ್ ನಮ್ಮದು ಉಗುರು ಹೇಗೆ ಬೆಳೀತಾ ಇರುತ್ತೆ ಅದೇ ಥರ ಬೆಳೀತಾ ಇರುತ್ತೆ.
ಓ
ಬಟ್ ಒಂದು ಪರ್ಟಿಕ್ಯುಲರ್ ಸ್ಟೇಜಲ್ಲಿ ಕಡಿಮೆ ಆಗುತ್ತೆ, ಗ್ರೋತ್ ಕಡಿಮೆ, ಗ್ರೋತ್ ಆಗ್ತಾನೆ ಇರುತ್ತೆ.
ಹ್ಮ್
ಸ್ಟಾರ್ಟಿಂಗ್ ಏನು ಚಿಕ್ಕ ಮರಿ ಇದ್ದಾಗ ಬೆಳೆಯೋಷ್ಟು ಸ್ಪೀಡಾಗಿ ಬೆಳೆಯಲ್ಲ, ನಿಧಾನಕ್ಕೆ ಬೆಳೆಯುತ್ತೆ ಆಮೇಲೆ.
ಓಕೆ. ವಾ.